ಈಗ ಕನ್ನಡ ಕೋಗಿಲೆ ಇನ್ನೆರಡು ವಿಭಾಗಗಳ ವಿಜೇತರು ವೇದಿಕೆಗೆ ಬಂದು ತಮ್ಮ ಹಾಡಿನಿಂದ ನಿಮ್ಮೆಲ್ಲರನ್ನು ಮನೋರಂಜಿಸಲಿದ್ದಾರೆ. ಈ ವಿಭಾಗ 14 ವರ್ಷದಿಂದ 18 ವರ್ಷದ ವಿಭಾಗ. ಮೊದಲನೇದಾಗಿ ದಿಯಾ ರಜನೀಶ ವೇದಿಕೆಗೆ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ.
ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ತನ್ನೊಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ ಬೆಳಕಿನೊಂಡೆಯ ಬಾನಿಗುರುಳು ಬಿಟ್ಟು. ತನ್ನೊಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ ಬೆಳಕಿನೊಂಡೆಯ ಬಾನಿಗುರುಳು ಬಿಟ್ಟು. ಹೇಗೆ ಮರೆಯಾಗುವುದು ನಿರ್ಧನಿಕ ನಟ್ಟಿರುಳು, ಹಾಗೆ ಬಾಳಿಸು ಗುರುವೆ ಕರುಣೆಯಿಟ್ಟು. ಹೇಗೆ ಮರೆಯಾಗುವುದು ನಿರ್ಧನಿಕ ನಟ್ಟಿರುಳು, ಹಾಗೆ ಬಾಳಿಸು ಗುರುವೆ ಕರುಣೆಯಿಟ್ಟು. ಹಾಗೆ ಬಾಳಿಸು ಗುರುವೆ ಕರುಣೆಯಿಟ್ಟು. ತಾನು ಬಿಸಿಲಲ್ಲಿ ನಿಂತು ತನ್ನ ಬಳಿ ಬರುವವಗೆ ತಣ್ಣಗಿನ ಆಸರೆಯ ನೆರಳ ಕೊಟ್ಟು. ತಾನು ಬಿಸಿಲಲ್ಲಿ ನಿಂತು ತನ್ನ ಬಳಿ ಬರುವವಗೆ ತಣ್ಣಗಿನ ಆಸರೆಯ ನೆರಳ ಕೊಟ್ಟು. ಹೇಗೆ ಗೆಲುವಾಗುವುದು ಹಸಿರನೆಯ ಹೊಂಗೆ ಮರ, ಹಾಗೆ ಬಾಳಿಸು ಗುರುವೆ ಪ್ರೀತಿಯಿಟ್ಟು. ಹೇಗೆ ಗೆಲುವಾಗುವುದು ಹಸಿರನೆಯ ಹೊಂಗೆ ಮರ, ಹಾಗೆ ಬಾಳಿಸು ಗುರುವೆ ಪ್ರೀತಿಯಿಟ್ಟು. ಹಾಗೆ ಬಾಳಿಸು ಗುರುವೆ ಪ್ರೀತಿಯಿಟ್ಟು. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ.
Thank you, Dia. Next, please welcome on stage Sudishna Samaga.
ನಮ್ಮ ನಾಡು ನಮ್ಮ ನುಡಿ ನಮ್ಮ ಸಂಸ್ಕೃತಿ, ನಮ್ಮ ನಾಡು ನಮ್ಮ ನುಡಿ ನಮ್ಮ ಸಂಸ್ಕೃತಿ, ಹೆಮ್ಮೆಯಿಂದ ಹಾಡಿ ನಲಿಯುವಂತ ಸಂಗತಿ, ಹೆಮ್ಮೆಯಿಂದ ಹಾಡಿ ಹಾಡಿ ನಲಿಯುವಂತ ಸಂಗತಿ. ನಮ್ಮ ನಾಡು ನಮ್ಮ ನುಡಿ ನಮ್ಮ ಸಂಸ್ಕೃತಿ. ಆ ಭಾರತಾಂಬೆ ಕೊರಳಿನಲ್ಲಿ ಹತ್ತು ಹಲವು ಸರ, ಅವುಗಳಲ್ಲಿ ಸಿರಿಗನ್ನಡ ಶ್ರೀಗಂಧದ ಹಾರ. ಭಾರತಾಂಬೆ ಕೊರಳಿನಲ್ಲಿ ಹತ್ತು ಹಲವು ಸರ, ಅವುಗಳಲ್ಲಿ ಸಿರಿಗನ್ನಡ ಶ್ರೀಗಂಧದ ಹಾರ. ಭಾರತಾಂಬೆ ಗೂಡಿನಲ್ಲಿ ನೂರು ಹಕ್ಕಿ ಸ್ವರ, ಭಾರತಾಂಬೆ ಗೂಡಿನಲ್ಲಿ ನೂರು ಹಕ್ಕಿ ಸ್ವರ. ಗುರುತು ಸಿರಿ ಕನ್ನಡದ ಕೋಗಿಲೆಯ ಇಂಚರ. ನಮ್ಮ ನಾಡು ನಮ್ಮ ನುಡಿ ನಮ್ಮ ಸಂಸ್ಕೃತಿ. ಆ ಧನ್ಯವಾದಗಳು.
Thank you, Sudeshna. Next, please welcome on stage Chavi Mohan Kumar.
ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಲಕ್ಕೆ ಸಿಕ್ಕ ಮೀನು, ಮಿರುಕಾಡುತ್ತಿರುವೆ ನಾನು. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿರುಕಾಡುತ್ತಿರುವೆ ನಾನು. ಕರಿಯಾಲೊಲ್ಲೆ ನೀ ಕರುಳ ಬಲ್ಲಿ ಒಲವೂರುತ್ತಿರುವ ತಾಯೇ. ಕರಿಯಾಲೊಲ್ಲೆ ನೀ ಕರುಳ ಬಲ್ಲಿ ಒಲವೂರುತ್ತಿರುವ ತಾಯೇ. ಬಿರದ ಭುವಿಯ ಮಾಯೇ. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಲಕ್ಕೆ ಸಿಕ್ಕ ಮೀನು ಮಿರುಕಾಡುತ್ತಿರುವೆ ನಾನು. ನಿನ್ನ ರಕ್ಷೆಗೂರಲ್ಲಿ ಬೆಚ್ಚಗೆ ಅರಗಲಿ ಎಷ್ಟು ದಿನ ದೂರು ಹೊರಗೆ ನನ್ನ. ನಿನ್ನ ರಕ್ಷೆಗೂರಲ್ಲಿ ಬೆಚ್ಚಗೆ ಅರಗಲಿ ಎಷ್ಟು ದಿನ ದೂರು ಹೊರಗೆ ನನ್ನ. ಓಟಗಳಿವೆ ಒಳನೋಟಗಳಿವೆ, ಓಟಗಳಿವೆ ಒಳನೋಟಗಳಿವೆ, ನಾ ಕಲಿವೆ ಉದ್ಭಗಮನ. ಓ ಅಗಾಧ ಗಗನ, ಓ ಅಗಾಧ ಗಗನ. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಲಕ್ಕೆ ಸಿಕ್ಕ ಮೀನು ಮಿರುಕಾಡುತ್ತಿರುವೆ ನಾನು, ಮಿರುಕಾಡುತ್ತಿರುವೆ ನಾನು, ಮಿರುಕಾಡುತ್ತಿರುವೆ ನಾನು.
Thank you Chavi. ಈಗ ಸಂಕಲ್ಪ ತಂಡದ ಅಧ್ಯಕ್ಷರಾದ ಸುನಿಲ್ ಹುಳಿಕೆರೆಯವರು ವಿಜೇತರಿಗೆ ಬಹುಮಾನವನ್ನು ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಸುದೇಶ್ನಾ ಸಾಮಗ, Chavi Mohan Kumar. Thanks Sunil.